ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ನೋಡಿ, ಬೆಳಗ್ಗೆನೇ ಎದ್ಬಿಟ್ಟು ಗಿಡಕ್ಕೆಲ್ಲ ನೀರು ಹಾಕ್ತಿದ್ದೀನಿ. ಸನ್ನಿ ಇನ್ನೂ ಮಲ್ಕೊಂಡಿದ್ನಲ್ವ, ಹಾಗಾಗಿ ಎದ್ದೊಳ್ಸ್ಟಿಗೆ ಇದೆಲ್ಲ ಕೆಲಸ ಮುಗಿಸ್ಕೊಂಡು ಬಿಡೋಣ ಅಂದ್ಕೊಂಡು ನೀರು ಹಾಕ್ತಿದ್ದೀನಿ. ಹಾಗೆ ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ಬಟ್ ವಿಡಿಯೋ ಶೂಟ್ ಮಾಡ್ಕೋಕ್ಕಾಗಲಿಲ್ಲ, ಯಾಕಂದರೆ ಇವತ್ತು ನಮ್ಮ ಮನೆಗೆ ನಮ್ಮ ಪಪ್ಪ ಬರ್ತಿದ್ರಲ್ವ, ಹಂಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅನ್ನೋ ರೀಸನ್ಗೆ ಪೂಜೆ ವಿಡಿಯೋ ಶೂಟ್ ಮಾಡ್ಕೊತ ಕುಂತ್ರೆ ಟೈಮ್ ಆಗುತ್ತೆ ಅಂತೇಳಿ ಸ್ವಲ್ಪ ಮಾತ್ರ ಕ್ಲಿಪ್ಸ್ ತಕ್ಕೊಂಡೆ. ಹಾಗೆ ನೋಡಿ, ಅಡುಗೆಗೆ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲಿ ಬೆಂಡೆಕಾಯಿನ ನೀಟಾಗಿ ಚೆನ್ನಾಗಿ ಎರ್ಚ್ಕೊತಿದ್ದೀನಿ. ಬಟ್ ಅದು ಯಾಕೋ ಏನೋ ತುಂಬಾ ಅಂಟ್ಕೊತ ಇತ್ತು, ಅಂಟ್ಕೊತೆ, ಬಟ್ ಇದು ಜಾಸ್ತಿನೇ ಅಂಟ್ಕೊತ ಇತ್ತು. ಹಾಗೆ ನೋಡಿ, ಎಲ್ಲ ಕೆಲಸ ಮಾಡ್ತಿದ್ನಲ್ವ, ನಾನು ಕೆಲಸ ಮಾಡುವಾಗ ಸನ್ನಿನ ಹೇಗೆ ಮೇಂಟೈನ್ ಮಾಡ್ತೀನಂದರೆ ಈ ಥರ ಸೈಡಿಗೆ ಟಾಯ್ಸ್ ಕೊಟ್ಟು ಅವನ್ನ ಕೂಡಿಸ್ಕೊಂಡಿರ್ತೀನಿ. ಅವನ ಪಾಡಿಗೆ ಅವ್ನು ಆಟ ಆಡ್ಕೊತಿರ್ತಾನೆ, ನಾನು ನೋಡ್ಕೊಂಡು ಕೆಲಸ ಕೂಡ ಮಾಡ್ಕೊತಿರ್ತೀನಿ. ಇಲ್ಲಿ ನೋಡಿ, ನಿಧಾನಕ್ಕಾಗಿ ಎಲ್ಲ ಕೆಲಸ ಕೂಡ ಮುಗಿಸ್ಕೊತಾ ಇದ್ದೀನಿ. ಈ ವಿಡಿಯೋ ಕೂಡ ಎಲ್ಲನೂ ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತೆಗ್ತಾ ಇದ್ದೀನಿ ಅಷ್ಟೇ. ಯಾವ ರೆಸಿಪಿನ ನಾನು ಅಪ್ಲೋಡ್ ಮಾಡ್ತಿಲ್ಲ, ಯಾಕಂದರೆ ಲೇಟ್ ಆಗುತ್ತೆ ಅನ್ನೋ ರೀಸನ್ಗೆ ಮಾತ್ರ. ಅವರು ಬೇಗ ಬೇಗ ಬಂದು ಬೇಗ ಬೇಗ ಹೋಗ್ತೀನಿ ಅಂತ ಹೇಳಿದರು. ಪಾಯಸ ಮಾಡ್ತಿದ್ದೀನಿ ನೋಡಿ ಇಲ್ಲಿ. ಹಾಗೆ ಪಾಯಸ ಕೂಡ ತುಂಬ ಟೇಸ್ಟ್ ಆಗಿತ್ತು, ಅಡುಗೆ ಎಲ್ಲ ತುಂಬಾ ಚೆನ್ನಾಗಾಗಿತ್ತು ಅಂತ ಹೇಳಿದರು ಪಪ್ಪ. ಚಪಾತಿ ಕೂಡ ಮಾಡ್ಕೊಂಡು ಬಿಟ್ಟಿದ್ದೀನಿ ನೋಡಿ. ಹಾಗೆ 11 ಗಂಟೆ ಅನ್ನೋಷ್ಟಿಗೆ ನಾನೆಲ್ಲ ಅಡುಗೆ ಮುಗಿಸ್ಕೊಂಡು ಬಿಟ್ಟಿದ್ದೆ ನೋಡಿ. ಯಾಕಂದರೆ ಅವ್ರು ಬಂದಮೇಲೆ ಲೇಟ್ ಆಯಿತು ಅಂತ ಹಾಗೆ ಹೋಗ್ಬಾರ್ದಲ್ವ, ಊಟ ಮಾಡ್ಕೊಂಡು ಹೋಗಲಿ ಅನ್ನೋ ರೀಸನ್ಗೆ ಬೇಗನೆ ಅಡುಗೆ ಮಾಡಿಕೊಂಡು ಅವ್ರು ಕೂಡ ಊಟ ಮಾಡಿಬಿಟ್ಟು ಊರಿಗೆ ಹೋದರು. ಹಾಗೆ ನಾವು ಸಾಯಂಕಾಲ ನಮ್ಮ ನೆಕ್ಸ್ಟ್ ವೀಕಲ್ಲಿ ನಮ್ಮ ಸನ್ನಿ birthday ಇದೆ ಅಲ್ವಾ, ಹಾಗಾಗಿ ನಾವು birthday ಹಾಲ್ನ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಈ ಸಲ ಏನು ಅಷ್ಟೊಂದು ಗ್ರ್ಯಾಂಡಾಗಿ ಮಾಡ್ತಿಲ್ಲ, ಮನೆಯಲ್ಲೇ ಸಿಂಪಲ್ಲಾಗೆ ಮಾಡ್ತಿದ್ದೀವಿ. ಬಟ್ ಇದೊಂದು birthday ಹಾಲ್ ಇತ್ತಲ್ವ, ಹಂಗಾಗಿ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ವಿ. ಬಟ್ ಜಾಸ್ತಿ ಜನಕ್ಕೆಲ್ಲ ಸೆಟ್ ಆಗಲ್ಲ ಇದು, ಫ್ರೆಂಡ್ ಸರ್ಕಲಾಗಿ ಬಂದರೆ ಓಕೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಒಂದು ಸಲ ಹೋಗಿ ಟ್ರೈ ಮಾಡಿ. ಹಾಗೆ ಬರ್ತಾ ಪಾನಿಪುರಿ ತಿನ್ಕೊಂಡು, ಹಾಗೆ ಬೇಲ್ಪುರಿ ಕೂಡ ತಿನ್ಕೊಂಡು ಸನ್ನಿ ಕಟ್ಟಿಂಗ್ ಮಾಡಿಸ್ಕೊಂಡ್ರಾಯ್ತು ಅಂತೇಳಿ ಕಟ್ಟಿಂಗ್ ಶಾಪ್ ಹತ್ರ ಹೋಗ್ತಿದ್ವಿ ನೋಡಿ. ಸ್ಟಾರ್ಟಿಂಗ್ ಸನ್ನಿ ಎಲ್ಲ ಫುಲ್ ಖುಷಿಯಾಗೆಲ್ಲ ಶಾಪ್ ಒಳಗೆ ಹೋಗಿ ಸ್ವಲ್ಪ ಹೊತ್ತು ಕಸ್ಟಮರ್ ಇದ್ದರಿಂದ ಮಜಾ ಮಾಡ್ದ. ಆಮೇಲೆ ಕೇಳ್ತಾ ಇದ್ವಿ, ಕಟ್ಟಿಂಗ್ ಮಾಡಿಸ್ಕೊತೀಯಾ, ಕಟ್ಟಿಂಗ್ ಮಾಡಿಸ್ಕೊತೀಯಾ ಅಂತ. ಅವನ reaction no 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 ಅಂತಲೇ ಹೇಳ್ತಿದ್ದ. ಕೊನೆಗೂ ಅವ್ನು ಕಟ್ಟಿಂಗ್ ಮಾಡುವಾಗ ತುಂಬಾ ಅತ್ಬಿಟ್ಟ, ಕಂಟ್ರೋಲಿಗೆ ಬರಲಿಲ್ಲ ಅವನು. ಹಾಗೋ ಹೀಗೋ ಸ್ವಲ್ಪ ಮೇಂಟೈನ್ ಮಾಡಿದ್ವಿ, ಹಿಡ್ಕೊಂಡ್ವಿ. ಅಂದರೂ ಕೂಡ ಅವನು ಯಾರಿಗೂ ಫುಲ್ ಕಂಟ್ರೋಲಿಗೆ ಸಿಗ್ತಿರಲಿಲ್ಲ. ಹಾಗೋ ಹೀಗೋ ಹೇಗೋ ಒಂದು ಹಾಫ್ ಆ್ಯನ್ ಅವರ್ ನಿಧಾನಕ್ಕೆ ಕಟ್ಟಿಂಗ್ ಮಾಡಿಸಿ ಮನೆಗೆ ಕರ್ಕೊಂಬಂದ್ವಿ. ಅವ್ನಿಗೆ ಔಟ್ಲುಕ್ ತೋರ್ಸೋಕ್ಕಾಗಲಿಲ್ಲ, ಅವ್ನು ತುಂಬಾ ಅಳ್ತಿದ್ದ. ಬರ್ತಾ ಹಾಗೆ ತರಕಾರಿ ತೊಗೊಂಡು ಬಂದಿದ್ವಲ್ವ, ಅದನ್ನೆಲ್ಲ ಎತ್ತಿಟ್ಬಿಟ್ರೆ ಆಯ್ತು ಅಂತೇಳಿ ಇಲ್ಲಿ ಎತ್ತಿಡ್ತಿದ್ದೀನಿ.
ಏನು ಅಡುಗೆ ಮಾಡ್ಕೊತಿಲ್ಲ, ಮಧ್ಯಾಹ್ನಗೆ ಎಲ್ಲ ಮಾಡಿಬಿಟ್ಟಿದ್ನಲ್ವ, ಹಾಗಾಗಿ ನಾನು ರಾತ್ರಿಗೇನು ಮಾಡ್ಕೊತಿಲ್ಲ. ಹಾಗೆ ಎಲ್ಲ ತರಕಾರಿ ನೀಟಾಗಿ ತೊಳೆದು ಜೋಡಿಸ್ಕೊಂಡು ಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ಜೋಡಿಸ್ಕೊತಿದ್ದೀನಿ ನೋಡಿ. ಸನಿ ಮತ್ತು ಅವ್ರ ಪಪ್ಪ ಹೊರಗಡೆ ಆಟ ಆಡ್ಕೊತ ಇದ್ದರು. ಅಷ್ಟರಲ್ಲಿ ನಾನು ಈ ಕೆಲಸ ಎಲ್ಲ ಮಾಡಿಕೊಂಡು ಊಟ ಗೀಟ ಮಾಡ್ಕೊಂಡು ಬಿಡೋಕ್ಕೆ ಈಸಿ ಆಗುತ್ತೆ ಅನ್ನೋ ರೀಸನ್ಗೆ ಬೇಗ ಬೇಗನೆ ಎಲ್ಲ ಕೆಲಸ ಮಾಡ್ಕೊತಿದ್ದೀನಿ ನೋಡಿ ಇಲ್ಲಿ. ಹಾಗೆಯೇ ಇನ್ನೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. 1K ಸಬ್ಸ್ಕ್ರೈಬ್ಗೆ ತುಂಬಾ ಹತ್ರ ಇದ್ದೀನಿ. ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಖಂಡಿತವಾಗಿ ಇರುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಬಾಕ್ಸ್ ಎಲ್ಲ ತೊಳೆದಿಟ್ಟಿದ್ನಲ್ವ, ಟಿಶ್ಯೂ ಪೇಪರ್ ಹಾಕಿ ನೀಟಾಗಿ ಜೋಡಿಸಿಡ್ತಿದ್ದೀನಿ ನೋಡಿ. ಆವಾಗಿಂದ ಆವಾಗೆ ಚೆನ್ನಾಗಿ ನೀಟಾಗಿ ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡ್ಬಿಟ್ರೆ ನಮಗೂ ಕೆಲಸ ಕಮ್ಮಿ ಆಗುತ್ತಲ್ವ, ಹಾಗಾಗಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. Thank you for watching. Love you all.